ಉಡುಪಿಯ ಪೂರ್ಣಪ್ರಜ್ಞಾ ಪಿಯು ಕಾಲೇಜಿನ ವಿದ್ಯಾರ್ಥಿ ಹರ್ಷಿತ್ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿದ್ದಾರೆ. ಮೂಲತಃ ತೀರ್ಥಹಳ್ಳಿಯ ಹರ್ಷಿತ್ ಹಾಸ್ಟೆಲ್ನಲ್ಲಿದ್ದು ಓದಿಕೊಳ್ತಿದ್ದಾರೆ. ನಾನು ಒಳ್ಳೆಯ ಅಂಕ ನಿರೀಕ್ಷೆ ಮಾಡಿದ್ದೆ, ಆದರೆ ರ್ಯಾಂಕ್ ನಿರೀಕ್ಷಿಸಿರಲಿಲ್ಲ. ಪ್ರಿನ್ಸಿಪಾಲ್ ಫೋನ್ ಮಾಡಿ ರ್ಯಾಂಕ್ ಬಂದ ವಿಚಾರ ತಿಳಿಸಿದ್ರು. ಆಗ ನನಗೆ ಎರಡನೇ ರ್ಯಾಂಕ್ ಅಂತ ಗೊತ್ತಾಗಿದೆ ಎಂದು ಹೇಳಿದ್ದಾರೆ. ನಾನು ಈಗ ಮನೆಯಲ್ಲಿಲ್ಲ ಎಂಬ ಬೇಸರ ಇದೆ. ನನ್ನ ಎಫರ್ಟ್ ಇತ್ತು, ಚೆನ್ನಾಗಿ ಬರೆದಿದ್ದೆ, ಒಳ್ಳೆ ಅಂಕ ನಿರೀಕ್ಷೆ ಇತ್ತು. ನನ್ನ ಈ ಸಾಧನೆಗೆ ಶಿಕ್ಷಕರು ಹಾಗೂ ಪೇರೆಂಟ್ಸ್, ಸ್ನೇಹಿತರು ಕಾರಣ. ಪ್ರತಿದಿನ ತರಗತಿಯಲ್ಲಿ ಪಾಠವನ್ನ ಕ್ಲಿಯರ್ ಆಗಿ ಕೇಳ್ತಾ ಇದ್ದೆ, ಹೇಳಿಕೊಟ್ಟ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ತಾ ಇದ್ದೆ. ಅದೇ ದಿನ ಹಾಸ್ಟೆಲ್ಗೆ ಹೋಗಿ ರಿವಿಷನ್ ಮಾಡ್ತಾ ಇದ್ದೆ. ಪರೀಕ್ಷೆಗೆ ಒಂದು ವಾರ ಇರುವಾಗ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆ ಅಧ್ಯಯನ ಮಾಡಿದೆ. ನಾನು ಹಾಸ್ಟೆಲ್ನಲ್ಲಿ ಇದ್ದಿದ್ರಿಂದ ತಯಾರಿಗೆ ಸುಲಭವಾಯಿತು. ಜೊತೆಗೆ ಇರುವ ಸ್ನೇಹಿತರ ಬಳಿ ಕೇಳಿ ತಿಳಿದುಕೊಳ್ತಾ ಇದ್ದೆ. ನಾನು ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದೆ, ಅವರು ನನಗೆ ಹೆಲ್ಪ್ ಮಾಡ್ತಾ ಇದ್ರು. ಪರೀಕ್ಷೆಗೆ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಟೀಚರ್ಸ್ ಗೈಡ್ ಮಾಡಿದ್ರು. ಮನೆಯಿಂದ ದೂರ ಇದ್ದ ಕಾರಣ ಶಿಕ್ಷಕರೇ ಹೆಚ್ಚು ಪ್ರೋತ್ಸಾಹ ನೀಡ್ತಾ ಇದ್ರು. ಮುಂದೆ ನಾನು ಸಿಎ ಮಾಡಬೇಕು ಅಂತಿದ್ದೀನಿ. ಇದೇ ಕಾಲೇಜಿನಲ್ಲಿ ಕೋಚಿಂಗ್ ಪಡಿತಾ ಇದ್ದೀನಿ. ಫೇಲ್ ಆದ್ರೆ ಜೀವನ ಮುಗೀತು ಅಂತ ಭಾವಿಸೋದು ಬೇಡ. ನಮ್ಮ ವಯಸ್ಸಿನಲ್ಲಿ ತುಂಬಾ ಡಿಸ್ಟ್ರಾಕ್ಟ್ ಆಗುತ್ತೇವೆ. ಡಿಸ್ಟ್ರಾಕ್ಟ್ ಆಗದೆ ಪಾಠದ ಕಡೆಗೆ ಗಮನ ಕೊಡಬೇಕು ಅನ್ನೋದು ಹರ್ಷಿತ್ನ ಸಲಹೆ.
ತುಂಬ ಖುಷಿ ಇದೆ. ಇಷ್ಟು ರ್ಯಾಂಕ್ ಏನು ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ, ಒಳ್ಳೆ ಮಾರ್ಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ರ್ಯಾಂಕು ಮಾರ್ಕ್ಸ್ ಜೊತೆ ಬಂದಿದೆ. ಆವತ್ತಿನ ಪಾಠನ ಕ್ಲೀನಾಗಿ ಕ್ಲಿಯರಾಗಿ ಕ್ಲಾಸಲ್ಲಿ ಕೇಳಿಸ್ಕೊಳ್ಳೋದು, ಆಮೇಲೆ ಅದೇ ದಿನ ಮನೆ ಹೋಗಿ ಸ್ವಲ್ಪ ರಿವೈಸ್ ಮಾಡೋದು, ಒಂದು ಅರ್ಧ ಗಂಟೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಸಾಲ್ವ್ ಮಾಡೋದು, ಇಂಪಾರ್ಟೆಂಟ್ ಕ್ವಶನ್ ಗ್ಲ್ಯಾನ್ಸ್ ಮಾಡೋದು, ಹೀಗೆ ಒಂದು ಎಫರ್ಟ್ ನನ್ನ ಕಡೆಯಿಂದ. ಮುಂದೆ ನಾನು CA ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಕಾಮರ್ಸ್ ತೊಗೊಳಕ್ಕೆ ಒಂದು ಇಂಪಾರ್ಟೆಂಟ್ ರೀಸನ್ ಅಂದರೆ ನಾನು CA ಮಾಡಬೇಕು ಅಂತ. ನೆಕ್ಸ್ಟ್ CA ಮಾಡ್ತೀನಿ.
ಈಗ ಕೆಲವರು ಫೇಲ್ ಆಗಿರ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಫೇಲ್ ಆಯ್ತಂದರೆ ಜೀವನ ಮುಗೀತು ಅಂತೇನಲ್ಲ, ಇನ್ನೂ 2 ಎಕ್ಸಾಮ್ ಇದೆ. ಗೌರ್ಮೆಂಟ್ ಅವ್ರು 2 ಎಕ್ಸಾಮ್ ತಂದಿದ್ದಾರೆ. ನೆಕ್ಸ್ಟ್ ಎಕ್ಸಾಮ್ ಚೆನ್ನಾಗಿ ಮಾಡಿ.
ಇನ್ನು ಬರುವಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡ್ರೆ ಒಂದು ಸಾಧನೆ ಮಾಡ್ಬೋದು ಅಂತ?
ಇನ್ನು ಬರುವಂಥ ವಿದ್ಯಾರ್ಥಿಗಳಿಗೆ ಏನು ಹೇಳೋದು ಅಂತ, ಕ್ಲಾಸಲ್ಲಿ ಪಾಠನ ಚೆನ್ನಾಗಿ ಕೇಳಿ, ಅದನ್ನೇ ಹೋಗಿ ಮನೇಲಿ ರಿವೈಸ್ ಮಾಡಿ. ಮಜಾ ಇದ್ದಿದ್ದೆ ಕ್ಲಾಸಲ್ಲಿ, ಹಾಗೆ ಸ್ವಲ್ಪ ಪಾಠ ಕಡೆನೂ ಗಮನ ಕೊಟ್ಟರೆ ಎಲ್ಲದೂ ಸಾಧ್ಯ.
Congratulation.
Congratulations. Congratulations. Thank you.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.